ಅಧಿಕಾರ ನಮಗೆ ಸಿಕ್ಕಿದೆ ಅದನ್ನು ಯಾವಾಗಲೂ ಸಿಕ್ಕಿರಲಿಲ್ಲ ಸೊ ಕಮ್ಮಿ ನಾವು ಹೇಳಿದ್ದೀವಿ ನಾವು ಹದಿಮೂರು ಜನ ಪ್ಯಾನೆಲ್ ಮಾಡಿದ್ದೀವಿ ಆ ಪ್ಯಾನೆಲ್ ಮುಖಾಂತರ ಸೊ ನಾವು ಸೀಟ್ ನಿಲ್ಲಿಸಿದ್ವಿ ಅಂತ ಹೇಳಿದ್ವಿ ಸೊ ಅದರ ನಂತರ ಸ್ವಲ್ಪ ವ್ಯತ್ಯಾಸಗಳು ಹಾಕಿ ಕೆಲವೊಂದು ಸೀಟ್ ಹೆಚ್ಚು ಕಮ್ಮಿ ಆಗಿದ್ದವು ಇವತ್ತು ಸನ್ಮಾನ್ಯ ಅನ್ನ ಸ್ವಲ್ಪ ಡೆಲಿವರಿ ಪ್ರಸ್ತಾ ಬರ್ತಾಯಿದ್ರು ಕಿತ್ತು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರಲ್ಲಿ ಎದಾರು ಅಲ್ಲಿ ನಾವು ಮುಗಿಸೋದು ಅಲ್ಲಿ ಹೋಗ್ತೀವಿ ಹಂಗಾಗಿ ಅವರು ಡೀಟೇಲ್ ನಾವೆಲ್ಲ ಮಾತಾಡ್ತೀವಿ ಅದಕ್ಕೆ ಮೊದಲನೇದಾಗಿ ಜಿಲ್ಲೆ ಜನತೆಗೆ ರೈತರಿಗೆ ಜಿಲ್ಲಾ ಎಲ್ಲ ಸಚಿವರಿಗೆ ಶಾಸಕರಿಗೆ ನಮ್ಮ ಅಭಿಮಾನಿಗಳಿಗೆ ಕಾರ್ಯಕರ್ತ ಮುಖಾಂತರ ಅನಂತ ಅನಂತ ಧನ್ಯವಾದ ಹೇಳ್ತೀವಿ ಯಾಕಂದ್ರೆ ನಾವು ಏನಲ್ಲ ವರ್ಷದ ನಿರಂತರ ಓಡಾಟ ನಾವು ಬ್ಯಾಂಕ್ ತಗೋಬೇಕು ಭಾಳ ಪ್ರಯತ್ನ ಮಾಡ್ತಾ ಇದ್ವಿ ಆದರೂ ನಮಗೆ ಕೆಲವೊಂದು ಸೀಟ್ ಬರ್ತಿದ್ದೀವಿ ನಮಗೆ ಬಹುಮತ ಮಾಡೋಕ್ಕಾಗ್ತಿರಲಿಲ್ಲ ಎರಡು ಒಂದು ಸೀಟ್ ಗೆದ್ದವರು ನಾವು ಅಧ್ಯಕ್ಷ ಮಾಡ್ಕೊತ ಹೋಗಿದ್ದೀವಿ ಅಂದರೆ ಎರಡು ಒಂದು ಗೆದ್ದವ್ರು ಕಾಯಂ ಅಧ್ಯಕ್ಷ ಇವತ್ತು ಪೂರ್ವ ಪ್ರಮಾಣ ನಾನು ಮೊದಲು ಹೇಳಿ ನಿಮಗೆ ಚುನಾವಣೆಗೆ ಸಂಬಂಧಿಸಿ ನಾವು ಈ ಸಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಉಪಾಧ್ಯಕ್ಷರು ಅಪೇಕ್ಷ ಬ್ಯಾಂಕ್ ನಮ್ಮದೇ ಮಾಡ್ಬೇಕಂತೇಳಿ ಇವತ್ತು ಜನ ನಮಗೆ ತಿರುಪು ಕೊಟ್ಟಿದ್ದಾರೆ ಆಶೀರ್ವಾದ ಮಾಡಿದಾರೋ ಅದಕ್ಕೆ ಅವ್ರಿಗೂ ನಾನು ಧನ್ಯವಾದ ಹೇಳುತ್ತ ಮುಂದಿನ ದಿನಮಂತದಲ್ಲಿ ನಮ್ಮ ಬ್ಯಾಂಕನ್ನ ಭಾಳ ಪ್ರಾಮಾಣಿಕವಾಗಿ ಐದು ವರ್ಷ ನಿರಂತರವಾಗಿ ರೈತರ ಸೇವೆ ಮಾಡ್ತೀವಿ ಗ್ರಾಹಕರ ಸೇವೆ ಮಾಡ್ತೀವಿ ನೌಕರ ಸೇವೆ ಒಳ್ಳೆಯ ಕೆಲಸ ಎಲ್ಲ ಮಾಡ್ತೀವಿ ಈಗೆಲ್ಲ ಸುಮಾರು ಅಂದರೆ ಹದಿನಾರು ಸ್ಥಾನಕ್ಕೆ ಚುನಾವಣೆ ನಡೆದಿದ್ವಿ ಹದಿನಾರು ಸ್ಥಾನ ನಾವೆಲ್ಲರೂ ಅಂದರೆ ಏಳು ಜನ ಅವಿರೋಧ ಆಯ್ಕೆ ಆದರು ಏಳು ಜನ ಆಮೇಲೆ ಅದರ ನಂತರ ಇವತ್ತು ಅಪ್ಪ ಸಾಬ್ಳಗಡೆಯವರು ಅನ್ನ ಸಾಹ್ ತೊಲೆ ಅವರು ಮಾದೇವ್ ತೊಳಗೋಡು ಮೂರು ಜನ ಆಯ್ತಿದ್ರು ಅದ್ರ ಜೊತೆಗೆ ಅಂದರೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಅವ್ರದೇ ಆದಂಥ ಕೆಲವೊಂದು ಕ್ಯಾಂಡಿಡೇಟ್ಗಳಿದ್ದವು ಎಕ್ಸಾಂಪಲ್ ಅಂದರೆ ಕಾಗವಾಡ್ಕವ್ರ ಅವಿರೋಧ ಆಯ್ಕೆ ಹೇಳಿ ಅವ್ರು ಹೇಳಿದ್ರು ಅವತ್ತು ಅವರ ಪ್ರಕಾರ ಹ ಆಯ್ಕೆ ಆಯಿತು ಅದರಂತೆ ಕಿತ್ತೂರಲ್ಲಿ ನಾವೆಲ್ಲ ವಿಕ್ರಮ್ ಇನಾಮ್ ಇನಾಮದಾರ್ ಅವರು ಸಪೋರ್ಟ್ ಮಾಡಿದ್ದೀವಿ ಮಾನ್ಯ ಅಂದ್ರೆ ಅಲ್ಲಿ ಶಾಸಕ ಬಾಬಾ ಸಾಹೇಬ್ ಸತೀಶ್ ಅವರು ಒಂದು ಕ್ಯಾಂಡಿಡೇಟ್ ಮಾಡಿದ್ರು ಇವತ್ತಂದ್ರೆ ಅವರ ಶಾಸಕರವರ ಸಹೋದರ ಎಂತಿದ್ದಾರೆ ಅಲ್ಲಿ ಹಿಂಗಾಗಿ ಕೆಲವು ಸಲ ನಮ್ಮ ನಮ್ಮಲ್ಲಿ ವ್ಯತ್ಯಾಸ ಭಿನ್ನ ನಮ್ಮಲ್ಲಿ ಸ್ವಲ್ಪ ಎಲ್ಲ ಇದ್ದು ಅವು ಸೊ ಮುಂದಿನ ದಿನ ಮಾಡ ಅವನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಹೋಗೋ ಕೆಲಸ ನಾವು ಮಾಡ್ತೀವಿ ಅದಕ್ಕೆ ತಮಗೆ ಹೇಳಿದಂಗೆ ನಾವೆಲ್ಲರೂ ಯಾಕಂದ್ರೆ ಎಲ್ಲ ಜಿಲ್ಲೆಯಲ್ಲಿ ಜನ ಏನು ಮಾತಾಡ್ತಿರಂದ್ರೆ ನಾವೀಂದ್ರೆ ಬ್ಯಾಂಕ ನಾವಿಲ್ಲ ಇಲ್ಲ ಅಂತಿದ್ರು ನಾವು ಬ್ಯಾಂಕ್ ನಡ್ತಿದ್ದಿಲ್ಲ ಬ್ಯಾಂಕ್ ಬ್ಯಾಂಕ್ ಮುಳುಗೋಗ್ತಿದ್ರು ಅಂಥವ್ರಿಗೆ ನಾವು ಐದು ವರ್ಷ ಪ್ರಾಮಾಣಿಕವಾಗಿ ಬ್ಯಾಂಕಿನ ಚಲೋ ನಡೆಸಿ ಇನ್ನೂ ಹೆಚ್ಚಿಗೆ ಡಿಪಾಸಿಟ್ ಮಾಡಿ ಹೆಚ್ಚಿಗೆ ಲಾಭ ಮಾಡಿ ಜಿಲ್ಲೆ ಜನತೆ ತೋರಿಸಿ ಇತ್ತೀಚೆಗೆ ಮೂರ್ನಾಲ್ಕು ದಿನದಲ್ಲಿ ಸಿಕ್ಕಾಪಟ್ಟೆ ಅಪವಾದ ಮಾಡಿದವ್ರೆ ಸುಳ್ಳು ಅಪಪ್ರಚಾರ ಮತದಾರನಾಗ ಪ್ರಭಾವ ಬೀರ್ಬೇಕಂತೇಳಿ ಎಲ್ಲ ಸುಳ್ಸುಳು ಅಪವಾದ ಮಾಡಿದ್ದಾರೆ ಅದಕ್ಕೇನು ಡಾಕ್ಯುಮೆಂಟ್ಸ್ ಎನ್ನುವರ್ತ ಹಾಕಿಂಗ್ ಅಂದರೆ ಅಪವಾದ ಮಾಡಿದ್ದಾರೆ ಅದಕ್ಕೆ ನಾವೆಲ್ಲ ಮುಂದಿನ ತೀರ್ಮಾನದಲ್ಲಿ ಅದರ ಡಿಟೇಲ್ವಾದಂಥ ಉತ್ತರ ಕೊಡ್ತೀವಿ ಅದರ ಡಿಟೇಲ್ ಇವತ್ತು ನಾವು ಅದು ಕೊಡಾಕುದಿಲ್ಲ ರೀ ಡಿಟೇಲ್ ಅವ್ರು ಕೊಟ್ಟಿದ್ದು ಅದಕ್ಕೆ ಇವತ್ತೆಲ್ಲ ಯಾಕಂದರೆ ಮಾನ್ಯ ಉಸ್ತುವಾರಿ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲರೂ ಸಹಕಾರದಿಂದ ನಾವು ಅಂದರೆ ಇನ್ನೂ ಈ ಬ್ಯಾಂಕಿನ ಗಟ್ಟಿಯಾಗಿ ನಡೆಸಿಕೆಲ್ಲ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ ಮತ್ತು ವಿಶೇಷವಾಗಿ ಯಾಕಂದರೆ ರಾಜೀ ಕಾಗೆ ಅವ್ರು ನಾವು ಆಯ್ಕೆ ಮಾಡಿದ ಅವರು ನಮ್ಮ ಗುಂಪಿಗೆ ಬೆಂಬಲ ಕೊಡ್ತಾರೆ ಅದರಂತೆ ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಅವರು ಅವರು ಫೋನ್ ಮಾಡಿ ನಾವು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳಿದರು ಬಾಬಾ ಸಾಹೇಬ್ ಪಾಟವ್ರಿಗೂ ನಿಮ್ಮ ನಮ್ಮ ಆದರು ನಾವು ಎಲ್ಲರೂ ಕೂಡಿ ಸುಮಾರು ಹದಿಮೂರು ಜನ ತೆಗೆದಿ ಗ್ರಾಮೀಣ ಬ್ಯಾಂಕ್ ನಡೆಸೋ ಪ್ರಯತ್ನ ಮಾಡ್ತೀವಿ ಮೂರು ಜನ ಅಷ್ಟೇ ಇರೋ ಜನರಿಗೆ ಲೆಕ್ಕ ಹಾಕೋರಿ ಹದಿಮೂರು ಜನ ಒಂದ್ ಗ್ರೂಪ್ ಆಗಿ ಬ್ಯಾಂಕ್ ಏನೂ ಧಕ್ಕೆ ಬರ್ದಂಗೆ ಅವ್ರಿಗಿಂತ ಒಳ್ಳೆಯ ಕೆಲಸ ಮಾಡಿ ಅವ್ರಗಿಂತ ಇನ್ನೂ ಹೆಚ್ಚಿನ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸ್ತೀವಿ ಅಂದರೆ ಅವ್ರ ಇದ್ರಷ್ಟ ಬ್ಯಾಂಕ್ ನಡೆದಲ್ಲ ಅವೆಲ್ಲ ಬ್ಯಾಂಕ್ ನಮ್ಗೆ ನಡೆಸಿ ತಂದಿದ್ವಿ ಅದಕ್ಕೆ ಎಲ್ಲರನ್ನ ಈ ಮುಖಾಂತರ ಎಲ್ಲ ಏನು ಪಿ ಕೆ ಪಿ ಎಸ್ ಸೊಸೈಟಿ ಅದಾವೆ ಅಥವಾ ನಮ್ಮೆಲ್ಲರ ನೌಕರಸ್ತ್ರವು ಅವರಿಗೆಲ್ಲ ಈ ಈ ಪ್ರಶಸ್ಬೇಕಂತ ಸಂದೇಶ ಕೊಡ್ತೀನಿ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ ನಾವು ಯಾರ ಜೊತೆ ದ್ವೇಷ ಮಾಡ್ದಲ್ಲ ನಮಗೆ ಊಟ ಆಗ್ತಾರ ಅಥವಾ ಬೆಟ್ಟರು ಆಯಿತು ನಾವು ಯಾರಿಗೂ ದ್ವೇಷ ಮಾಡೋದಿಲ್ಲ ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಅಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಾವು ನಿಮಗೆ ಮಾತು ಕೊಟ್ಟಾಗ ನಮ್ಮ ಮಾತನ್ನು ಉಳಿಸ್ಕೊಂಡಿದ್ವಿ ಅದಕ್ಕೆ ತಾವೆಲ್ಲರೂ ಮುಂದೆ ಏನಾದ್ರೂ ಮಾನ್ಯ ಸಚಿವರು ಇದ್ರ ಬಗ್ಗೆ ಕೆಲವೊಂದು ವಿಷಯ ಅಂತ ಮಾಡಬೇಕು